ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ನನ್ನ ಪಯಣ ಹೊಸ ಹಂಪಿಗೆ ಮಾರ್ಗವಾಗಿ ಹೋಗುವ ಮಧ್ಯದಲ್ಲಿ ಕಂಡುಬರುವ ಕಡ್ಡಿ ರಾಂಪುರ ಗ್ರಾಮದ ಮಹಮಡನ್ ಗೋರಿಗಳಿಗೆ. ಇಂಡೋ ಸಾರ್ಸೆನಿಕ್ ಶೈಲಿಯ ಬಹುಮನಿ ವಾಸ್ತುಶಿಲ್ಪ ಶೈಲಿಯಲ್ಲಿರುವ ಈ ಗೋರಿ ಮತ್ತು ಸಮಾಧಿ ಕಟ್ಟಡಗಳು ಸಾಧಾರಣ ಶೈಲಿಯ ವಾಸ್ತುಶಿಲ್ಪಕ್ಕೆ ಹೆಸರಾಗಿವೆ. ದಕ್ಷಿಣಕ್ಕೆ ದ್ವಾರವಿರುವ ಈ ಗೋರಿಯು ಪ್ರವೇಶ ದ್ವಾರದ ಬಳಿ ಎರಡು ಸಣ್ಣ ಕಮಾನುಗಳನ್ನು ಒಳಗೊಂಡಿದೆ ಮತ್ತು ಕೋಷ್ಟಕಗಳನ್ನು ಒಳಗೊಂಡಿದೆ. ಹೊರಗೋಡೆಗಳು ಸಾಧಾರಣವಾಗಿದ್ದು ಉನ್ನತವಾದ ಕಮಾನುಗಳಿಂದ ಅಲಂಕೃತಗೊಂಡಿದೆ. ಛಾವಣಿಯ ಮೇಲ್ಭಾಗವನ್ನು ಸಾಧಾರಣ ಗುಚ್ಛಗಳಿಂದ ಅಲಂಕರಿಸಲಾಗಿದೆ. ಇದು ಪಕ್ಕದಲ್ಲಿ ಕಾಣುವಂತಹ ಅರ್ಧಗೋಳಾಕೃತಿಯ ಗುಮ್ಮಟ. ಇವು ಸನಿಹದಲ್ಲಿ ಕಂಡುಬರುವಂತಹ ಸಮಾಧಿಗಳಾಗಿವೆ. ಈ ಅರ್ಧಗೋಳಾಕೃತಿಯ ಗುಮ್ಮಟಕ್ಕೆ ಕಮಾನುಗಳುಳ್ಳ ಬಾಗಿಲುಗಳಿದ್ದು ಅವುಗಳ ಇಕ್ಕೆಲಗಳಲ್ಲಿ ಎರಡು ಕಮಾನುಗಳ ಕೋಷ್ಟಕಗಳಿವೆ. ಆತ್ಮೀಯರೇ, ನಮ್ಮ ನೆಲ ವೈವಿಧ್ಯಮಯವಾದಂತಹ ಧರ್ಮಗಳನ್ನು, ಸಾಹಿತ್ಯವನ್ನು, ವಾಸ್ತುಶಿಲ್ಪ ಪರಂಪರೆಗಳನ್ನು ಒಳಗೊಂಡಂತಹ ತಾಣವಲ್ಲವೇ? ಸಾಧ್ಯವಾದರೆ ನೀವು ಕೂಡ ಹೊಸ ಹಂಪಿಗೆ ಹೋಗುವಾಗ ಈ ಗೋರಿಗಳನ್ನು ಒಮ್ಮೆ ಭೇಟಿಯಾಗಿ. ಧನ್ಯವಾದಗಳು.